ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಬೆಳಗ್ಗೆ ನಾಷ್ಟದಿಂದನೇ ಶುರುವಾಗಿದೆ. ಹಾಗೆ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರ್ತದೆ. ಆಮೇಲೆ ಫಸ್ಟ್ ನೀವೇ ನೋಡ್ಬೋದು. ಮತ್ತು ಹಾಗೆ ನಾನು ಎಲ್ಲಿ ಹೋಗಿದ್ದೀನಿ ಇವತ್ತು ಹಬ್ಬ, ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ದಿವಸ ನಾವೇನೆಲ್ಲ ಅಡುಗೆ ಮಾಡಿದ್ವಿ, ಯಾವ ಜಾಗಕ್ಕೆ ಹೋಗಿದ್ವಿ, ಯಾವ್ದು ಕಡೆ ಹೋಗಿದ್ವಿ, ಯಾರೆಲ್ಲ ಹೋಗಿದ್ವಿ ಅಂತ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಅಂದ್ರೇ ವಿಶೇಷ ಹಬ್ಬ. ನಮಗೆ ಹಿರಿಯರು ಹೇಳ್ದಂಗೆ ಈ ಹಬ್ಬದಲ್ಲಿ ಖುಷಿಯಾಗಿರೋದಕ್ಕಿಂತ ಭಯ ಬೀಳೋದೇ ಜಾಸ್ತಿ ಅಂತ. ಯಾಕಂದರೆ ಸಂಕ್ರಾಂತಿ ಹಬ್ಬದ ದಿವಸ ಯಾರ ಜೊತೆ ಜಗಳ ಮಾಡಬಾರ್ದು, ಯಾರನ್ನ ಎದುರಾಕೋಬಾರ್ದು, ಯಾರ ಜೊತೆ ವಾದ ಮಾಡೋಕ್ಕೆ ಹೋಗಬಾರ್ದು, ಬೈಬಾರ್ದು, ಬೈಸ್ಕೋಬಾರ್ದು. ಅಗದಿ ಎಲ್ಲರ ಜೊತೆ ನಾವು ಖುಷಿಯಾಗಿ ಇರಬೇಕು, ಖುಷಿ ಖುಷಿಯಾಗಿರ್ಬೇಕು. ಯಾರೇ ಏನೋ ಬಂದರೂ ತಿರುಗಿ ಉತ್ತರ ಕೊಡಬಾರ್ದು, ಏನೂ ಕೆಟ್ಟ ಮಾತು ಮಾತಾಡಬಾರ್ದು, ಯಾರಿಗೂ ಕೆಟ್ಟದಾಗಿ ಬೈಬಾರ್ದು, ತುಂಬ ಒಳ್ಳೆಯ ರೀತಿಯಿಂದ ಇರಬೇಕು ಅಂತ ಹೇಳ್ತಾರೆ. ಯಾಕೆ ಆ ಥರ ಇರಬೇಕು ಅಂದರೆ, ಇವತ್ತು ನಾವು ಏನು ಮಾಡ್ತೀವೋ, ಒಂದು ಒಳ್ಳೆ ಕೆಲಸ ಆಗಲಿ ಕೆಟ್ಟ ಕೆಲಸ ಆಗಲಿ, ಒಬ್ಬರನ್ನ ಜಗಳ ಮಾಡ್ಕೊಳ್ಳೋದಾಗಲಿ ಹೊಡೆದಾಡೋದಾಗಲಿ, ಏನೇ ಒಂದು ಇವತ್ತಿನ ದಿವಸ ಏನು ಮಾಡ್ತೀವೋ ವರ್ಷ ಪೂರ್ತಿಯೂ ಅದನ್ನೇ ಆಗುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ರು ಹೇಳ್ತಾರೆ, ಎಂಥ ಜನವರಿ ಫಸ್ಟಲ್ಲಿ ನಾವೇನು ಮಾಡ್ತೀವೋ ಅದನ್ನೇ ಕಡಿತನ ಉಳಿತೈತೆ. ಅದು ಎಲ್ಲ ನನಗೆ ಗೊತ್ತಿಲ್ಲ. ನಮ್ಮ ಹಿರಿಯರು ಹೇಳ್ದಂಗೆ ಸಂಕ್ರಾಂತಿ ಟೈಮಲ್ಲಿ ನೀವೇನು ಮಾಡ್ತೀರೋ ಕಡೆ ತನಕ ಒಂದು ವರ್ಷ ಪೂರ್ತಿ ನಿಮಗೆ ಹಾಗೇ ಉಳ್ಕೊಳ್ಳುತ್ತೆ ಅದು. ಆ ಥರ ಏನು ಮಾಡಬಾರ್ದು. ಹಾಗೆ ಮತ್ತೆ ಮನೆ ಬಿಟ್ಟು ಎಲ್ಲಿ ಓಡಾಡೋಕ್ಕೆ ಎಲ್ಲ ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಸಂಕ್ರಾಂತಿ ಏನೋ, ಸಂಕ್ರಾಂತಿ ಇನ್ನೊಂದು ಹೆಸ್ರು ಏನೋ ಹೇಳ್ತಾರೆ, ಅದು ನೆನಪಿಗೆ ಬರ್ತಾಯಿಲ್ಲ ನನಗೆ. ಆ ಥರ ಇರುತ್ತೆ. ಹಾಗಾಗಿ ಎಲ್ಲಿಯೂ ಹೋಗಬಾರ್ದು ಮನೆಯಿಂದ ಆಚೆ, ಮನೇಲಿರಬೇಕು ಅಂತ ಹೇಳ್ತಾರೆ ಹಬ್ಬ ಮುಗಿಯೋವರೆಗೂ. ಹೋಗೋರು ಹೊಳೆಗೆ ಹೋಗಿ ಸ್ನಾನ ಮಾಡ್ಕೊಂಬರ್ತಾರಷ್ಟೇ. ಆದರೆ ಬೇರೆ ಎಲ್ಲ ಕಡೆ ಎಲ್ಲಿಯೂ ಓಡಾಡೋಕ್ಕೆ ಸುಮ್ಮ ಸುಮ್ಮನೆ ಅಂತ ಎಲ್ಲಿ ಹೋಗಲ್ಲ. ಈ ಪಾರ್ಟಿ ಮಾಡೋದಾಗಲಿ, ಈ ಥರ ಓಡಾಟ ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಫಸ್ಟು ಮನೆಯಿಂದ ನಮಗೆ ಗೊತ್ತಿರೋ ಪ್ರಕಾರ ಮನೆಯಲ್ಲಿ ಇಂದ ಯಾರಾದರೂ ಆಚೆ ಹೋಗಬೇಕಾದ್ರೆ ಎಷ್ಟು ತಾಕೀತು ಮಾಡಿ ಕಳಿಸ್ತಾರಂದರೆ, ತಾಕೀತು ಮಾಡಂದ್ರೆ ಅವ್ರಿಗೆ ಕಂಡೀಷನ್ ಮಾಡಿ ಕಳಿಸೋದು. ನೀನು ಯಾರ ಹತ್ರ ಮಾತಾಡಬೇಡ ಜಾಸ್ತಿ, ನೀನು ಯಾರ ಹತ್ರ ಜಗಳ ಮಾಡಬೇಡ, ನೀನು ಯಾರ ಹತ್ರನೂ ವಾದ ಮಾಡೋಕ್ಕೆ ಹೋಗಬೇಡ, ಈ ಥರ ಮನೆಯಿಂದ ಯಾರಾದರೂ ಆಚೆ ಹೋಗ್ತಾರಂದ್ರೆ ಫಸ್ಟ್ ಎಲ್ಲ ಅದು ಹೇಳಿಬಿಟ್ಟು ತಾಕೀತು ಮಾಡಿ ಕಳಿಸ್ಬೇಕು ಮನೆಯಿಂದ. ಗಂಡು ಮಕ್ಕಳಾಗಲಿ, ಮಕ್ಕಳಿಗಾಗಲಿ, ಹೆಣ್ಮಕ್ಳಿಗಾಗಲಿ. ಮನೇಲಿರೋ ಹೆಣ್ಮಕ್ಳಿಗೆ ಫಸ್ಟೇ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೇಳಿಬಿಡ್ತಾರೆ, ಇಲ್ಲಾಂದ್ರೆ ಮೊದಲಿನ ದಿವಸನೇ ಹೇಳಿಬಿಡ್ತಾರೆ. ನಾಳೆ ಸಂಕ್ರಾಂತಿ ಅಂದ್ರೆ ಇವತ್ತೇ ಹೇಳಿಟ್ಬಿಡ್ತಾರೆ. ಯಾರು ಮನ್ಯಾಗ ವಾದ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾರು ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ವರ್ಷ ಪೂರ್ತಿ ಹಿಂಗೆ ಇರ್ಬೇಕಾಗ್ತದೆ ನೋಡು, ಎಲ್ಲರೂ ಯಾರು ಏನಂದ್ರು ಸಮಾಧಾನದಿಂದ ಇರ್ರಿ, ಬೈದ್ರು ಬೈಸ್ಕೋರಿ, ಏನಾಗೋದಿಲ್ಲ, ಒಂದಿನ ಸುಮ್ಮಿದ್ದು ಬಿಟ್ರೆ ಮುಗಿದು ಹೋಕ್ಕೈತಿ ಅಂತ ಹೇಳ್ಬಿಡ್ತಿದ್ರು.
ನಾವು ಕೂಡ ಇನ್ನೂ ಕೂಡ ನಾವು ಮನೆಯಲ್ಲಿ ಅದೇ ಪದ್ಧತಿನೇ ಪಾಲಿಸ್ತೀವಿ. ಯಾರಿಗೂ ಕೆಟ್ಟದ ಬೈಯೋಕ್ಕೂ ಹೋಗಲ್ಲ. ಹಾಗೆ ನಮ್ಗೆ ಹೆಂಗೆ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ರೆ ನಾವು ಮಕ್ಳಿಗೆ ಕೂಡ ಅದನ್ನು ಹೇಳ್ಕೊಡ್ತಾಯಿದ್ದೀವಿ. ಇದ್ರ ಮೇಲೂ ನಿಮ್ಗೆ ಏನಾದ್ರು ಪದ್ಧತಿಗಳು ಸಂಕ್ರಾಂತಿದು ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ, ಇನ್ನು ಏನೆಲ್ಲ ಪದ್ಧತಿ ಅದಾವಂತ. ಹಾಗೆ ನಾನು ಮುಂಜಾನೆಗೆ ಏನು ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಮಾಡಿಕೊಂಡು ಸಾಂಬಾರು ಒಗ್ಗರಣೆ ಹಾಕಿ, ಅಂದ್ರೆ ಸಾಂಬಾರು ಹುಂಚೆ ಹುಳಿ ಹಾಕಿದ್ದೆ, ಅದನ್ನು ಕುದಿಯೋಕೆ ಬಿಟ್ಟಿದ್ದೆ. ಅದು ಕುದಿಯೋವರೆಗೂ ನಾಷ್ಟ ಮಾಡ್ಕೊಳ್ಳೋಣ ಅಂತ ನಾಷ್ಟ ಮಾಡಾಕತ್ತೀನಿ. ಮತ್ತು ನಾವು ಇವತ್ತು ಹೋಳ್ಗೆ ಮಾಡತ್ತೀವಿ. ನಿನ್ನಿದ್ರಾಗ ಶೇಂಗಾದ ಹೋಳ್ಗೆ ಮತ್ತು ಎಳ್ಳು ಹಚ್ಚಿ ಸಜ್ಜೆ ರೊಟ್ಟಿ ಅದೆಲ್ಲ ಮಾಡಿದ್ದಾಯಿತು ನಿನ್ನೆ ಹಬ್ಬ ಅದು. ಇವತ್ತು ಹೋಳ್ಗೆ ಮಾಡಬೇಕು, ಹುಗ್ಗಿ ಮಾಡ್ಬೇಕಂತ ಹೇಳ್ತಾರೆ. ಅಂದ್ರೆ ಸಂಕ್ರಾಂತಿ ಏನು ಊಟ ಮಾಡ್ಕೊಂಡು ಬಂದದ ಅದನ್ನು ಮಾಡ್ಬೇಕಂತ ಹೇಳ್ತಾರೆ. ನಮಗಿಲ್ಲಿ ನಮ್ಮ ಮನ್ಯಾಗ ಗೋಧಿ ಹುಗ್ಗಿನೂ ಉಣಂಗಿಲ್ಲ ಅಷ್ಟಕ್ಕೂ, ಮತ್ತು ಇಲ್ಲಿ ಗೋಧಿ ಹುಗ್ಗಿ ಸಿಗೋದು ಇಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಹೋಳ್ಗೆನೇ ಮಾಡಿದ್ವಿ, ಏನಾದರೂ ಸಿಹಿ ಮಾಡಲೇಬೇಕು ಅಂತ. ಹಾಗೆ ಬ್ಯಾಳಿಗೆ ಹಾಕಿದ್ವಿ, ಹೋಳ್ಗೆಗೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಲ್ಲಿ ಇಲ್ಲೇನು ಮಾಡ್ತೀನಿ, ಹಿಟ್ಟು ಕಲ್ಸಾಕತ್ತೀನಿ. ನಾನು ಯಾವಾಗಲೂ ಮೈದಾ ಹಿಟ್ಟಿನ ಹೋಳ್ಗೆ ಯಾವತ್ತೂ ಮಾಡಿಲ್ಲ, ನಾವು ಗೋಧಿ ಹಿಟ್ಟಿನ ಹೋಳ್ಗೆನೇ ಮಾಡೋದು. ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತೀವಿ, ಓಕೆ. ಆದರೆ ನಾನು ಮೈದಾ ಹಿಟ್ಟಲ್ಲಿ ಯಾವತ್ತೂ ಹೋಳ್ಗೆ ಮಾಡಿಲ್ಲ. ನೋಡೋಣ, ನಾನು ಒಂದು ಸತಿ ಟ್ರೈ ಮಾಡಿ ನೋಡಬೇಕಂತ ಮೈದಾ ಹಿಟ್ಟನ್ನ ಕಲಸಿಟ್ಟೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಭಾಗ್ಯಮ್ಮ
ಯಾವ ದೇವಸ್ಥಾನಕ್ಕಂತ
ಹೋದ ಕಡೆ ಹಂಗೆ ಮಾಡ್ಬಿಡ್ತೀನಿ. ಕೊಯ್ಯ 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 ಅಂದ್ರೆ ಯಾರು ಕಾಣಿಸಕತ್ತಾರ? ನನಗಂತ್ರ ಏನು ಕಾಣವಲ್ದು.
ನೀ ಕಾಣಿಸ್ಲಿಕ್ಕದ?
ನಾ ಕಾಣಿಸದೆ ನನಗೆ ಕಾಣವಲ್ದು ಅದು.
ನಾ ಕಾಣಿಸ್ಲಿಕ್ಕದ?
ಅವ ನಿನ್ನೆ ನೋಡ್ತಾನ ನೋಡಗ. ಮಾತಾಡ್ಸಲ್ಲ ಎಲ್ಲಾರನ್ನ. ಮಾಡು
ಹಾಯ್
ಮಾಡು. ನಗತಾನ ನಗತಾನ ನಗತೆ.
ಚುಬ್ಬಾ ಚುಬ್ಬಾ ಚುಬ್ಬಾ.
ಚುಬ್ಬ ಚುಬ್ಬ ಚುಬ್ಬ. ಏನು ಸುತ್ತಾಕ್ರಿ ಈ ಕಡೆ, ಈ ಸುತ್ತಾಕ್ರಿ ಹಿಂಗ.
ಏನಿದು?
ಅದು ಅಲ್ಲ ಬಗ್ಗೆ ಆಶೀರ್ವಾದ ಮಾಡಿದ್ ತಗೊಂಡ್.
ಅಮ್ಮ ಸುಬಾ ಸುಬಾ ಸುಬಾ.
ಇಲ್ಲಿಂದಾನೇ ಮಾಡ್ಕೊಂಬರ್ಬೇಕಲ್ಲ ಅದು ಸುತ್ತ ಹರಿಸಿ ಇಲ್ಲಿ ಕುಂಬ ಎಲ್ಲ ಇಟ್ರು ಈ ಕಡೆ ಕುಂಬದ್ದು ಮಾಡ್ದಿ ಆ ಕಡೆ
ಅಮ್ಮ ತಿರುಗಿಲ್ಲ ಅಮ್ಮ. ಅಯ್ಯಯ್ಯ, ಹಾ, ಅವ್ ಮೇಲೆಲ್ಲ ನೋಡ್ಲಿಕ್ಕತ್ತ.
ಜೈನ್ರಿ
ಸುಬ್ಬ, ಏ ಸುಬ್ಬ, ಸುಬ್ಬ.
ಎಲ್ಲ ಜನ ದೇವಸ್ಥಾನ.
ಚಿತ್ರಾನ್ನ ಚಿತ್ರಾನ್ನ ಆಮೇಲೆ ನೋಡೋಣ. ಹಾ
ಚಟ್ನಿ ಎಣ್ಣೆಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದಾಗ.
ಏ ಮುನ್ನಾಗ ವೈದ್ಯ ಮಂಜಣ್ಣ ವೈದ್ಯ ಕಡೆ.
ಹಾ, ಪೊಂಗಲ್ ಬೇಡ,
ಪೊಂಗಲ್ ಸ್ವಲ್ಪ ತಿನ್ಬೇಕು, ಬೇಡ ಅನ್ಬಾರ್ದು.
ಸ್ವಲ್ಪ. ನೀವು ನೆಕ್ಸ್ಟ್ ಟ್ರಿಪ್ಗೆ ಬರ್ತಿದ್ರಿ.
ಎಲ್ಲ ಮಾಡ್ಕೊಂಬಿಟ್ಟೆ ಬಗ್ಗೆ, ಎಲ್ಲ ಮಾಡ್ಕೊಂಬಿಟ್ಟೆ ಕುಂತಲ್ಲೇ ವಿಡಿಯೋಗಳು.
ಹ್ಮ್.
ಹೋಗಿ ಬಂದೀವಿ ನೋಡ್ರಿ ದೇವಸ್ಥಾನಕ್ಕೆ. ದರ್ಶನ ಅಂತೂ ಭಾರಿ ಮಸ್ತ್ ಆಯಿತು. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ದೇವಸ್ಥಾನದಾಗ ಊಟ ಇತ್ತು, ಊಟ ಮಾಡ್ಕೊಂಡು ಬಂದ್ವಿ. ಚಿತ್ರಾನ್ನ, ಅನ್ನ, ಸಾಂಬಾರು, ಹಪ್ಪಳ. ನೋಡಿದ್ರಲ್ಲ ಎಷ್ಟೊಂದು ಊಟ ಇತ್ತು ಅಂತ. ಚೆನ್ನಾಗಿ ಒಳ್ಳೆ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಸುಸ್ತಾಗ್ಬಿಡ್ತು. ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿದ್ದ ಹಂಗೆ ಸುಸ್ತಾಗಕತ್ತಿತ್ತು. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಹೇಳಿದೆ ಭಾಗ್ಯಗೆ. ಆಮೇಲೆ ಸ್ವಲ್ಪ ಭಾಗ್ಯ ರೆಸ್ಟ್ ಮಾಡ್ತೀನಿ ಅಂತ ಭಾಗ್ಯ ಹೇಳಿದ್ಲು. ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಸು, ಅವಾಗವಾಗ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ತೀವಿ ಭಾಗ್ಯ ನಾನು. ಆಮೇಲೆ ಸ್ವಲ್ಪ ಮಧ್ಯಾಹ್ನ ಮೇಲೆ ರೆಸ್ಟ್ ಮಾಡಿ ಸಾಯಂಕಾಲ ಟೈಮು ಎದ್ದು ಮುಖ ಎಲ್ಲ ತೊಳೆದು ತಲೆ ಎಲ್ಲ ಬಾಚ್ಕೊಂಡು ದೀಪ ಎಲ್ಲ ಹಚ್ಚೋಣ ಅಂತ ರೆಡಿ ಆಗಿದ್ವಿ. ಭಾಗ್ಯನಿಗೆ ದೀಪ ಹಚ್ಚೋಕೆ ಹೇಳಿದೆ, ನಾನು ಚಹಾ ಎಲ್ಲ ಮಾಡ್ತೀನಿ ಅಂತ. ಭಾಗ್ಯ ದೀಪ ಹಚ್ಚೋಕ್ಕೆ ನಾನು ಸರಿ ಆಯ್ತಮ್ಮ ದೀಪ ಹಚ್ತೀನಿ ಅಂತ ಹೇಳಿದ್ಲು. ಆಯ್ತು ಅಂತ ಹೇಳ್ಬಿಟ್ಟು ಅವಳು ದೀಪ ಹಚ್ಚೋಕೆ ಬಿಟ್ಟು ನಾನು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಬಂದು ನಾನು ಟೀ ರೆಡಿ ಮಾಡ್ತಾಯಿದ್ದೆ. ಭಾಗ್ಯ ದೀಪ ಹಚ್ತಾಯಿದ್ಲು. ಸಾಯಂಕಾಲ ಟೈಮು ಕೆಲವೊಬ್ರು ಹೇಳ್ತಾರೆ ಸಾಯಂಕಾಲ ನಾವು ದೀಪ ಹಚ್ಚಲ್ಲ ಅಂತ. ಗೊತ್ತಿಲ್ಲ ನಮಗೆ, ದೀಪ ಹಚ್ಚಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಡೈಲಿ ಸಾಯಂಕಾಲ ಯಾರಾದರೂ ಕೈಕಾಲು ಮುಖ ತೊಳೆದು ದೀಪ ಹಚ್ಚಿದ್ರೇ ನಮ್ಗೆ ಸಮಾಧಾನ. ಒಬ್ಬೊಬ್ರು ಹೇಳ್ತಾರೆ, ಖರೇನದು ಸುಳ್ಳದ ಗೊತ್ತಿಲ್ಲ ರೀ ನನಗಂತೆ. ಇಲ್ಲ ನಾವು ಆ ಸಾಯಂಕಾಲ ದೀಪ ಹಚ್ಚಲ್ಲ ಅಂತ. ನಮ್ಮೂರ ಕಡೆ ಎಲ್ಲರೂ ಹಚ್ತಾರೆ, ಬೆಂಗಳೂರದ ವಿಷಯ ಹೇಳತ್ತೀನಿ, ಅವ್ರು ಹಚ್ಚಲ್ಲ ಅಂತ ಹೇಳ್ತಾರೆ. ನಮ್ಮೂರ ಕಡೆ ಹತ್ರ ಪಕ್ಕ ದೀಪ ಹಚ್ಚೇ ಹಚ್ತಾರೆ ಎಲ್ಲರೂ. ಮುಂಜಾನೆ ಸಂಜೆ ಮುಂಜಾನೆ ಪೂಜೆ, ಸಂಜೆ ಕಡೆ ದೀಪ ಇದೇ ಇರ್ತೈತಿ. ಅದು ಒಂದು ಲಕ್ಷಣ. ಸಂಜೆ ಕಡೆ ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಹೆಣ್ಮಕ್ಳು ದೀಪ ಹಚ್ಚಿ ಕುಂಕುಮ ಇಟ್ಕೊಂಡು ಅಡುಗೆ ಮಾಡೋಕೆ ಶುರು ಮಾಡಿದ್ರೆ ಒಂದು ಲಕ್ಷಣ ಅದು. ಹೊರಗೆ ಬರೋರ್ಗು ಒಂದು ಖುಷಿ ಇರ್ತೈತಿ. ಅದು ಒಂದು ರೆಡಿಯಾಗಿರೋ ಮುಖ ನೋಡಿದ್ರೆ ಒಂಥರ ಅವರಿಗೆ ಖುಷಿ. ಮತ್ತು ಹೋಳ್ಗೆ ರೆಡಿ ಆಯಿತು ನಮ್ಮದು. ಹೋಳ್ಗೆ ಎಲ್ಲ ಮಾಡಿಕೊಂಡೆ ನಾನು ಅವಾಗ, ಅದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹೋಳ್ಗೆ ಎಲ್ಲ ಮಾಡಿಕೊಂಡು ಮೆಣ್ಸಿನ್ಕಾಯಿ ತೊಗೊಂಬಂದಿದ್ರು, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಂಡ್ವಿ. ಬಜ್ಜಿ ಮತ್ತು ಹಪ್ಪಳ, ಹೋಳ್ಗೆ ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ಊಟಕ್ಕೀಗ ನಾನಿಲ್ಲಿ ತಾಟನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಹಪ್ಪಳ, ಬಜ್ಜಿ ಮತ್ತು ಬದ್ನಿಕಾಯಿ ಪಲ್ಯ, ಕಡಲೆಬೇಳೆ ಚಟ್ನಿ, ಚಪಾತಿ, ಹೋಳ್ಗೆ, ಅನ್ನ, ಸಾರು. ಕಡಲೆಬೇಳೆ ಚಟ್ನಿ ಇಲ್ಲ ಅಂದರೆ ನಮಗಂತೂ ಆಗೋದೇ ಇಲ್ಲ. ಚಟ್ನಿ ಮತ್ತು ಬದ್ನಿಕಾಯಿ ಪಲ್ಯ ಎರಡೂ ಇರಬೇಕು ಹೋಳ್ಗೆ ಮಾಡಿದಾಗ, ಮತ್ತು ಬಜ್ಜಿ ಹಪ್ಪಳ ಬೇಕೇ ಬೇಕು. ಹಾಗಾಗಿ ಇಷ್ಟೆಲ್ಲ ಇದನ್ನು ರೆಡಿ ಮಾಡಿಕೊಂಡು ಇಲ್ಲಿ ತಾಟು ರೆಡಿ ಮಾಡತ್ತನ್ರಿ ಊಟಕ್ಕೆ. ಮೂರು ಜನ ಇದೀವಲ್ಲ, ಮೂರು ನನಗೂ ಭಾಗ್ಯಗೂ ಮತ್ತು ಅವರು ನಾವರಪ್ಪನಿಗೆ ಮತ್ತು ಇಲ್ಲಿ ತಾಟನ್ನ ರೆಡಿ ಮಾಡಕತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಸೂಪರಾಗಿ ಸಂಕ್ರಾಂತಿ ಹಬ್ಬದ ಊಟ ರೆಡಿ ಆಗೈತಿ.
ನಿನ್ನೆ ಊಟನೇ ಬೇರೆ ಆಗಿತ್ತು, ಇವತ್ತಿನ ಊಟನೇ ಬೇರೆ ಐತೆ. ಹಬ್ಬ ಅಂದ್ರೆ ಒಂದು ದೊಡ್ಡ ಸಂಭ್ರಮ. ಎಲ್ಲ ಮಾಡಿ ಊಟ ಮಾಡೋಷ್ಟರಲ್ಲಿ ಸುಸ್ತಾಗ್ಬಿಡ್ತೈತಿ ಹೆಣ್ಮಕ್ಳಿಗೆ. ಎಲ್ಲ ಅಡುಗೆ ಮುಗ್ಸೋದ್ರಾಗ ಸುಸ್ತಾಗಿರತೈತಿ, ಅಷ್ಟೊಂದು ಊಟ ಸೇರೋದೇ ಇಲ್ಲ. ಅದರಲ್ಲಿ ನಮಗೂ ಹಸಿವಿರಲಿಲ್ಲ, ಕಡಲೆಕಾಯಿ ಅದು ಇದು ಎಲ್ಲ ತಿಂದು ಸ್ವಲ್ಪ ಸ್ವಲ್ಪ ಹಸಿವಿತ್ತು. ಹಾಗಾಗಿ ಏನು ಮಾಡಿದ್ವಿ, ಇಲ್ಲ ಮಾಡಿರೋ ಅಡುಗೆ ಊಟ ಮಾಡಲೇಬೇಕಿತ್ತು. ಯಾಕಂದ್ರೆ ನಮ್ಮ ಮನೆಗಂತೂ ಹೋಳ್ಗೆ ಅಂದ್ರೆ ಭಾಳ ಇಷ್ಟ ಎಲ್ಲರಿಗೂ, ನಮ್ಮಿಬ್ಬರಿಗಂತೂ ಭಾರಿ ಇಷ್ಟ ಹೋಳ್ಗೆ. ಹಾಗಾಗಿ ಹೋಳ್ಗೆ ಊಟ ಮಾಡೇ ಮಲ್ಕೋಬೇಕಂತ ಬಜ್ಜಿ ಹಪ್ಪಳ ಮತ್ತು ಮಾಡಿಕೊಂಡು ಹೋಳ್ಗೆ ಎಲ್ಲ ರೆಡಿ ಮಾಡಿ ಎಷ್ಟಾಗುತ್ತೋ ಒಂದೊಂದು ಹೋಳ್ಗೆನ ಊಟ ಮಾಡ್ಕೊಂಡ್ವಿ. ಊಟ ಮಾಡೋಣ ಅಂತ ರೆಡಿ ಮಾಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರು ವಿಡಿಯೋ ನೋಡ್ತಾ ಇದ್ರೆ, ತುಂಬ ಜನ ವಿಡಿಯೋ ನೋಡ್ತಾ ಇದ್ರೆ ಆದರೆ ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ವಿಡಿಯೋ ಮಾಡಬೇಕಂತ ನಮಗೂ ಖುಷಿ ಆಗುತ್ತೆ. ಭಾಗ್ಯ ಬಜ್ಜಿ ತಿಂತಾ ಇದ್ದಾಳೆ, ಸೂಪರಾಗಿದೆ ಅಂತ ಬಜ್ಜಿ. ಅವಳು ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಇಷ್ಟಪಟ್ಟು ಮೆಣಸಿನ್ಕಾಯಿ ಸಮೇತ ತಿಂತಾ ಇದ್ದಾಳೆ. ಅವಳು ಮೆಣಸಿನ್ಕಾಯಿ ಯಾವಾಗಲೂ ಎತ್ತಿಡೋಳು, ಅದೇನೋ ಇವತ್ತು ಮೆಣಸಿನ್ಕಾಯಿ ಜೊತೆಗೆ ತಿಂದ್ಬಿಟ್ಲು. ಮೆಣಸಿನ್ಕಾಯಿ ಬಜ್ಜಿ ಸೂಪರ್.